ಬೆಂಗಳೂರಲ್ಲಿ ಮಳೆಗಾಲದಲ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗುತ್ತೆ. ಯೋಧರ ಪತ್ನಿಯರು ಸ್ವಾತಂತ್ರ್ಯ ದಿನದಂದೇ ಬೀದಿಗಿಳಿದಿದ್ದಾರೆ. ಯಲಹಂಕದ ಸಿಆರ್ಪಿಎಫ್ ಕ್ಯಾಂಪ್ ಬಳಿ ನೂರಾರು ಜನ ಯೋಧರ ಫ್ಯಾಮಿಲಿ ಮೆಂಬರ್ಸ್ ನೆರೆದಿದ್ದು, ಬೇಕೇ ಬೇಕು, ನೀರು ಬೇಕು ಅಂತ ಘೋಷಣೆ ಕೂಗ್ತಾ ಇದ್ದಾರೆ ಮಹಿಳೆಯರು. ಕಳೆದ ಒಂದು ತಿಂಗಳಿಂದ ನೀರಿನ ಸಮಸ್ಯೆಯನ್ನ ಈ ಯೋಧರ ಕುಟುಂಬ ಎದುರಿಸ್ತಾ ಇದೆ. ನಮ್ಮ ಬೇಡಿಕೆ ಈಡೇರುವವರೆಗೂ ಸ್ಥಳದಿಂದ ಕದಲುವುದಿಲ್ಲ ಎಂದು ಮಹಿಳೆಯರು ಪಟ್ಟು ಹಿಡಿದಿದ್ರು. ನಮ್ಮ ಪತಿಯಂದಿರು ದೇಶ ಕಾಯ್ತಿದ್ದಾರೆ, ನಮಗೆ ನೀರು ಕೊಡೋಕ್ಕಾಗಲ್ವಾ ಅಂತ ಮಹಿಳೆಯರು ಪ್ರಶ್ನಿಸ್ತಿದ್ದಾರೆ. ಈ ನಡುವೆ ರಸ್ತೆ ತಡೆಗೆ ಮಹಿಳೆಯರು ಮುಂದಾಗಿದ್ದು, ಕೂಡಲೇ ಸ್ಥಳಕ್ಕಾಗಮಿಸಿದ ಯಲಹಂಕ ನ್ಯೂ ಟೌನ್ ಪೊಲೀಸರು ರಸ್ತೆ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸದ್ಯ ಪ್ರತಿಭಟನಾಕಾರರ ಮನವೊಲಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ.
ನೀರು ಆಲ್ರೆಡಿ ಶುರುವಾಗಿದೆ. ಮೇಡಮ್, ಆಲ್ರೆಡಿ ನೀರು ಬರ್ತಾ ಇದೆ. ಇವತ್ತು ನೈಟು ಕೊಡ್ತೀವಿ. ಆಲ್ರೆಡಿ ಶುರುವಾಗಿದೆ, ಸಪ್ಲೈ ಶುರುವಾಗಿದೆ.
थोड़ा थोड़ा रुको, थोड़ा रुको।